ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, YouTube ಕಡೆಯಿಂದ ಮೂರು ಹೊಸ ಅಪ್ಡೇಟ್ಸ್ಗಳು ಬಂದಿದೆ ಯೂಟ್ಯೂಬರ್ಸ್ಗಳಿಗೆ. ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, youtube ಕಡೆಯಿಂದ ಬಂದಿರುವಂಥ ಫಸ್ಟು update ಏನಪ್ಪ ಅಂತಂದರೆ ಸೂಪರ್ ಚಾಟ್ ಗೋಲ್ ಅಂತ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅಂತಂದರೆ, ನೀವು ಇವಾಗ ಯೂಟ್ಯೂಬಲ್ಲಿ ಲೈವ್ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅದರಲ್ಲಿ ನೀವು ಒಂದು ಗೋಲನ್ನು ಸೆಟ್ ಮಾಡ್ಬೋದು. ಈಗ ಎಕ್ಸಾಂಪಲ್, ಇವಾಗ ಒಂದು $100 ಅಂತಂದ್ಬಿಟ್ಟು ನೀವು ಒಂದು ಟಾರ್ಗೆಟ್ನ ಸೆಟ್ ಮಾಡಿದ್ರೆ, ಆ $100 ನಿಮಗೆ ಸೂಪರ್ ಚಾಟನ್ನ ಎಲ್ಲರೂ ಸೇರಿಸಿ ನಿಮಗೆ ಲೈವಲ್ಲಿ ಪೇ ಮಾಡಿ ನಿಮಗೆ ಸೂಪರ್ ಚಾಟ್ ಮಾಡ್ತು ಅಂತಂದರೆ, ಆವಾಗ ನೀವು ಗೋಲ್ನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಸೊ ಆವಾಗ ಒಂದು ಆ್ಯನಿಮೇಷನ್ ಬಂದು ಹೋಗುತ್ತೆ. ಓಕೆ, ನಿಮ್ಮ ಒಂದು ಲೈವ್ ಸ್ಟ್ರೀಮಲ್ಲೇ ಸೊ ಒಂದು ಆ್ಯನಿಮೇಷನ್ ಬರುತ್ತೆ, ಈ ಗೋಲು ಕಂಪ್ಲೀಟ್ ಆಗಿದೆ ಅಂತ. ಸೊ ಇದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಇದನ್ನು ಕೆಲವೊಂದಷ್ಟು ಮಂತ್ಗಳಲ್ಲಿ ಎಲ್ಲರ ಒಂದು ಚಾನಲಲ್ಲೂ ಕೊಡ್ತಾರೆ. ಈ ಒಂದು ಗೋಲನ್ನು ನೀವು ಇನ್ನು ಮುಂದೆ youtube ಲೈವಲ್ಲಿ ನೀವು ಸೆಟ್ ಮಾಡ್ಕೊಂಡು ಲೈವ್ ಸ್ಟ್ರೀಮ್ನ ಮಾಡ್ಬೋದು. ಓಕೆ, ಸೊ ಇದರಿಂದ ನಿಮ್ಮ ಒಂದು ಫೇವ್ರೇಟ್ ಯೂಟ್ಯೂಬರ್ಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಓಕೆ ಗೈಸ್, ಇನ್ನು youtube ಕಡೆಯಿಂದ ಬಂದಿರುವಂಥ ಎರಡನೇ ಅಪ್ಡೇಟ್ನ ನಾವು ಇವಾಗ ನೋಡೋಣ. ಎರಡನೇ update ಏನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ಎಲ್ಲರೂ ಕೂಡ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಅಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರ್ತಿತ್ತು, ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡೋದಕ್ಕೆ ಮತ್ತು ಪ್ಲೇಲಿಸ್ಟ್ ಆ್ಯಡ್ ಮಾಡೋದಕ್ಕೆ. ಈಗ ಒಂದು ಮೂರು ಹೊಸ ರೀತಿನ ಶುರು ಮಾಡ್ಕೊಂಡಿದ್ದಾರೆ ಯೂಟ್ಯೂಬರು. ಆ ಮೂರು ರೀತಿಲಿ ಯಾವುದು ಬೆಸ್ಟ್ ಇರುತ್ತೆ ಅದನ್ನು ನಿಮ್ಮೆಲ್ರಿಗೂ ಕೂಡ ಕೊಡ್ತಾರೆ. ಈಗ ಆಲ್ರೆಡಿ ಇದು ಕೆಲವೊಂದಷ್ಟು ಚಾನಲ್ಸ್ಗಳಲ್ಲಿ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ. ಸೊ ನಿಮ್ಮ ಚಾನಲ್ಗೂ ಕೂಡ ಬಂದಿರ್ಬೋದು, ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಈಗ ನಾವು ಮೂರು ಥರ ಯಾವ್ಯಾವುದು ಅಂತ ನೋಡೋಣ. ಈಗ ನೋಡಿ, ನೀವು ಫಸ್ಟ್ ವೇರಿಯೇಷನು. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, youtube ವೀಡಿಯೋನ ನೀವು YT ಸ್ಟುಡಿಯೋದಲ್ಲಾಗಲಿ youtube ಆ್ಯಪಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೋದಾಗ ನಿಮಗೆ ಫಸ್ಟ್ ವೇರಿಯೇಷನ್ ಈ ಥರ ನಿಮಗೆ ತೋರಿಸ್ಬೋದು. ಇಲ್ಲಿ ನೀವು ನೋಡ್ಬೋದು. ಸೊ ಎರಡು ಆಪ್ಷನ್ ಇರುತ್ತೆ, ಒಂದು ಪಬ್ಲಿಕ್ ಮತ್ತು ಸೆಲೆಕ್ಟ್ ಆಡಿಯನ್ಸು. ಅದ್ರ ಕೆಳಗಡೆ ಶೋ ಮೋರ್ ಅಂತ ಇರುತ್ತೆ. ಶೋ ಮೋರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ ಈ ಒಂದು ಆಪ್ಷನ್ಸ್ಗಳೆಲ್ಲ ಬರುತ್ತೆ. Select audience, add description, location, related video, ಈ ಥರ ಎಲ್ಲ ಬರುತ್ತೆ. ಇದು ಫಸ್ಟ್ ವೇರಿಯೇಷನು. ಈ ಥರ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಇದಲ್ಲದೆ ಇನ್ನೂ ಒಂದು ಥರನೂ ಕೂಡ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದ್ಯಾವ ಥರ ಅಂತ ನೋಡೋಣ ಬನ್ನಿ. ಸೆಕೆಂಡ್ ಟೈಪ್ ಇದು. ಸೊ ನೀವು ವೀಡಿಯೋನ ಅಪ್ಲೋಡ್ ಮಾಡೋಕೆ ಹೋದಾಗ ನಿಮ್ಗೆ ಈ ಥರ ಇಷ್ಟು ಆಪ್ಷನ್ಸ್ಗಳು ಬರುತ್ತೆ. ಸೊ ನೋಡಿ, add description, related video, add to playlist, monetization, community ಅಂತ. ಸೊ ನೀವು ಈ ಒಂದು ಇದನ್ನು ವೇರಿಯೇಷನ್ ಕೂಡ ನಿಮಗೆ ಕೊಡಬಹುದು. ಹೇಳೋಕ್ಕಾಗಲ್ಲ ಇದು ಯಾವುದು ಫೈನಲ್ ಆಗಿ ಆಗುತ್ತೆ, ಯಾವ್ದು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಅದನ್ನು ಕೊಡ್ತಾರೆ ಲಾಸ್ಟಲ್ಲಿ. ಇದು ಸೆಕೆಂಡ್ ವೇರಿಯೇಷನ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಮೂರನೇ ವೇರಿಯೇಷನ್, ಕೊನೆ ವೇರಿಯೇಷನ್ ಇದು ನೋಡ್ಬೋದು ನೀವು. ಸೊ ಇದು ಅಷ್ಟೇ, ಶೋ ಮೋರ್ ಮೇಲೆ ಕ್ಲಿಕ್ನ ಮಾಡಿದಾಗ ಮಾನಿಟೈಸೇಷನು, ಕಮ್ಯುನಿಟಿ ಮತ್ತು ಆಟ್ರಿಬ್ಯೂಟ್ಸು. ಸೊ ಈ ಥರ ನಿಮಗೆ ಆಪ್ಷನ್ಸ್ಗಳು ಬರುತ್ತೆ. ಸೊ ಈ ಮೂರು ಟೈಪ್ಸ್ ಇವಾಗ ನಾನು ತೋರಿಸಿದ್ನಲ್ಲ, ಈ ಮೂರು ಟೈಪ್ಸಲ್ಲಿ ಯಾವ್ದು ಬೇಕಾದರೂ ಕೂಡ ಇನ್ನೇನು ಕೆಲವು ಒಂದಷ್ಟು ತಿಂಗಳುಗಳ ಆದಮೇಲೆ ಸೊ ನಿಮ್ಮೆಲ್ರಿಗೂ ಕೂಡ ಸಿಗುತ್ತೆ. ಸೊ ಇದರಿಂದ ಇನ್ನು ಮುಂದೆ ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಎಲ್ಲ ಆಪ್ಷನ್ಸ್ಗಳು ಅಲ್ಲೇ ಸಿಗೋದ್ರಿಂದ ನಿಮ್ಗೆ ಇನ್ನೂ ಈಸಿ ಆಗುತ್ತೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ಟೈಟಲು, ಡಿಸ್ಕ್ರಿಪ್ಷನ್ ಎಲ್ಲನೂ ಕೂಡ ಒಟ್ಟೊಟ್ಟಿಗೆ ಹಾಕೋಬೋದು, ಆಯಿತಾ? ಸೊ ಇದು ಸೆಕೆಂಡ್ update ಗೈಸ್. ಇನ್ನು youtube ಕಡೆಯಿಂದ ಬಂದಿರುವಂಥ ಮೂರನೇ update ಏನಪ್ಪ ಅಂತಂದರೆ, ಸೊ ಥರ್ಡ್ ಪಾರ್ಟಿ ಒಂದು update. ಸೊ ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಿದ್ದೀನಿ, ನಿನ್ನೆ ತಾನೇ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಎಲ್ರಿಗೂ ಕೂಡ ಒಂದು ನೋಟಿಫಿಕೇಷನ್ ಬಂದಿದೆ. ಸೊ ನೀವು ಥರ್ಡ್ ಪಾರ್ಟಿಗೆ ನೀವು youtube ಲಿಂಕ್ ಮಾಡ್ತೀರಾ, ಅದು ಇದು ಏನೇನೋ ಅಂತ ಎಲ್ಲ ಬಂದಿದೆ. ಸೊ ಅದೇನಕ್ಕೆ ಅಂತಂದರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅವರು ಸೊ ನಿಮ್ಮ ಒಂದು ಚಾನಲ್ ವೀಡಿಯೋಸ್ಗಳನ್ನ ಆ್ಯಕ್ಸಸ್ ಮಾಡೋದಕ್ಕೆ ಕೇಳ್ತಾ ಇದ್ದಾರೆ. ಸೊ ನೀವು ಪರ್ಮಿಷನ್ ಕೊಡೋದು ನಿಮಗೆ ಬಿಟ್ಟಿದ್ದು. ಪರ್ಮಿಷನ್ ಕೊಡಬೇಕು ಅಂತಂದರೆ ಏನು ಮಾಡಬೇಕು, ಕೊಡಬಾರ್ದು ಅಂತಂದರೆ ಏನು ಮಾಡಬೇಕು, ಲಾಸ್ಟ್ ವೀಡಿಯೋ ಹಾಕಿದ್ದೀನಿ, ಆ ಒಂದು ವೀಡಿಯೋನ ಈ ಕಾರ್ಡಲ್ಲಿ ಹಾಕ್ತೀನಿ, ಇವಾಗ ನೋಡಿಕೊಂಡು ಸೊ ಇದು ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಮೂರು ಹೊಸ ಅಪ್ಡೇಟ್ಸ್ಗಳು ಸದ್ಯಕ್ಕೆ youtube ಕಡೆಯಿಂದ ಬಂದಿದೆ. ಯಾವ update ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.